ನಮ್ಮ ಪ್ರೇಮ ಕತೆ ಒಂದು ಸಾಮಾನ್ಯ ಸ್ನೇಹಿತನ ಮನೆಯೊಳಗಿನ ಆಕರ್ಷಣೆಯಿಂದ ಆರಂಭವಾಯಿತು. ಅವಳ ಗಂಡನು ಕೆಲಸದಲ್ಲಿ ನಿರಂತರವಾಗಿದ್ದಾಗ ಅವಳು ನನ್ನ ಮೇಲೆ ಕಣ್ಣು ಇಟ್ಟು ಪ್ರತಿದಿನ ವಿಭಿನ್ನ ನೋಟಗಳಲ್ಲಿ ನನ್ನನ್ನು ಆಕರ್ಷಿಸುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಮರೆಯಲಾಗದ ಅಡಗಿದ ಬಯಕೆ, ನಗು ಮತ್ತು ಸಂವೇದನೆಗಳ ಮಿಶ್ರಣವಿತ್ತು. ನಾನು ಅವಳೊಡನೆ ಮಿಲನವಾದಾಗ ಅವಳ ಸ್ಪರ್ಶ, ನಗು ಮತ್ತು ಮೌನದಲ್ಲಿ ಇದ್ದ ಆ ಕಹಿ ತೀರ್ಥ ಸಂವೇದನೆಗಳು ನನ್ನ ಹೃದಯದೊಳಗೆ ಆಳವಾಗಿ ಇಳಿದವು. ಅವಳ ಬೆನ್ನಟ್ಟಿಗೆ ನಿಂತಾಗ, ಅವಳ ಕೈ ನನ್ನ ಕೈಗೆ ಹತ್ತಿಕೊಂಡಾಗ ನಾನು ಆ ಕ್ಷಣಗಳ ಮಧುರತೆಯನ್ನು ಕೇವಲ ಅನುಭವಿಸುತ್ತಾ ಇದ್ದೆ. ಪ್ರತಿ ಸಂಭಾಷಣೆಯೂ ಹೊಸ ಬಯಕೆಗಳನ್ನು ಹುಟ್ಟಿಸಿ, ಆಕೆಯ ತುಟಿಗಳ ಮಧ್ಯೆ ಮುದ್ದುಗಳು, ಕಣ್ಣುಗಳ ನೋಟಗಳು ನಮ್ಮ ನಡುವೆ ಅಸಂಖ್ಯಾತ ಭಾವನೆಗಳನ್ನು ಹರಡುತ್ತಿತ್ತು. ನಮ್ಮಿಬ್ಬರ ನಡುವಿನ ಮೌನದ ಮಧುರತೆ ಪ್ರೀತಿ ಮತ್ತು ಆಕರ್ಷಣೆಯ ಹಬ್ಬವಾಗಿತ್ತು. ಈ ಸಂಬಂಧವು ಕೇವಲ ಕ್ಷಣಿಕ ಆಕರ್ಷಣೆ ಮಾತ್ರವಲ್ಲ, ಅದು ನಂಬಿಕೆ, ಗೌರವ ಮತ್ತು ಭಾವನಾತ್ಮಕ ಬಂಧನವಾಗಿತ್ತು. ನಾವು ಒಟ್ಟಾಗಿ ಕಳೆದ ಸಮಯಗಳಲ್ಲಿ ಹುಟ್ಟಿದ ಪ್ರೀತಿ, ನಿರೀಕ್ಷೆ ಮತ್ತು ಬಾಂಧವ್ಯ ನಮ್ಮಿಬ್ಬರ ಬದುಕಿನ ನವೀನ ಅಧ್ಯಾಯವಾಗಿತ್ತು. ಸ್ನೇಹಿತನ ಹೆಂಡತಿ ನನ್ನ ಮೇಲೆ ಕಣ್ಣು ಇಟ್ಟಿದ್ದಳು ಎಂಬ ಈ ಕತೆ ಅನೇಕ ನಿರ್ಬಂಧಗಳ ಮಧ್ಯೆ ಹುಟ್ಟಿದ ಸತ್ಯವಾದ ಪ್ರೇಮದ ಪ್ರತೀಕವಾಗಿದೆ. ಇದು ನಿಜವಾದ ಬಯಕೆ ಮತ್ತು ಭಾವನೆಗಳ ಸಂಗಮ, ತುಟಿಗಳಲ್ಲಿ ಹುಟ್ಟಿದ ಮುದ್ದು ಮತ್ತು ಕೈಮುಗಿಲಿನಲ್ಲಿ ಹರಿದ ಸಂತಸದ ಹೊಳೆ. ಅದು ಒಂದು ಸಾಮಾನ್ಯ ಸಂಜೆ ಎಂದು ನಾನು ಭಾವಿಸಿದ್ದೆ. ದಿನದ ಶ್ರಮದಿಂದ ಸ್ವಲ್ಪ ವಿಶ್ರಾಂತಿ ಪಡೆಯಲು ಮನಸ್ಸು ಇದ್ದಾಗ ನನ್ನ ಸ್ನೇಹಿತನ ಮನೆಗೆ ನಾನು ಭೇಟಿ ನೀಡಲು ನಿರ್ಧರಿಸಿದ್ದೆನು. ಗಂಡನಿಲ್ಲದ ಅವಳೊಬ್ಬಳು ನನ್ನನ್ನು ಹರ್ಷದಿಂದ ಸ್ವಾಗತಿಸಿದಳು. ಆದರೆ ಆ ಹೊತ್ತು ಅವಳ ಕಣ್ಣಲ್ಲಿ ಒಂದು ವಿಶಿಷ್ಟ ದೀಪಮಾನ ಕಾಣಿಸಿಕೊಂಡಿತು. ಒಂದು ನೋಟ, ಇದು ಕೇವಲ ಸ್ನೇಹಿತನ ಸತೀಶರ ಬಗ್ಗೆ ಅಲ್ಲ, ನನ್ನತ್ತದ ಆಕರ್ಷಣೆಯ ಹೊಸ ಹಾದಿಯ ಮೇಲೆ ಬೆಳಕಾಗಿತ್ತು. ಮಾಡುತ್ತಿದ್ದ ಮಾತುಗಳ ನಡುವೆಯೇ ಅವಳ ಹಾಸಿಗೆ ಮೇಲೆ ಕುಳಿತಾಗ ಅವಳು ನನ್ನನ್ನು ನೋಡುತ್ತಾ ನಗಿದಳು. ಆ ನಗುಗಳಲ್ಲಿ ನನಗೆ ತಿಳಿಯದೊಂದು ಮೌನ ಪ್ರೇಮ ತುಂಬಿತ್ತು. ದಿನಗಳು ಹೋಗುತ್ತಿರುವಂತೆ ಅವಳ ನೋಟಗಳು ದಿನದಿಂದ ದಿನಕ್ಕೆ ಬದಲಾಯಿಸುತ್ತಿದ್ದವು. ಕೆಲವೊಮ್ಮೆ ಮೃದುವಾಗಿರುತ್ತವೆ, ಕೆಲವೊಮ್ಮೆ ಕಮರ್ಷಿಯಲ್ ರೀತಿಯಲ್ಲಿ ಮಿಂಚು ಹೊಡೆಸುತ್ತವೆ. ನಾನು ಮೊದಲಿಗೆ ಅದನ್ನು ಗಮನಿಸಲಿಲ್ಲ, ಆದರೆ ಹೃದಯದ ಒಳಗಿನ ಏಕಾಂತವು ಆ ನೋಟಗಳನ್ನು ಕಳೆದುಕೊಳ್ಳಲಿಲ್ಲ. ನಾನು ಅವಳ ಜೊತೆ ಇದ್ದಾಗ ಅವಳು ನನ್ನ ಬಳಿ ಒಂದು ಹೊಸ ಭಾವನೆ ಹೆಸರಿಸಬೇಕೆಂದು ಯತ್ನಿಸುತ್ತಿದ್ದಳು. ನನ್ನ ಸ್ನೇಹಿತನ ಹೆಂಡತಿ ಎಂದರೆ ಸಾಮಾನ್ಯ ಸಂಬಂಧವಲ್ಲ, ಆದರೆ ಅವಳ ಪ್ರತಿ ನೋಟ ನನ್ನೊಳಗೆ ಹೊಸ ಕುತೂಹಲ, ಹೊಸ ಆಸೆಗಳನ್ನು ತಿತ್ತು.
ಹುಟ್ಟಿಸು.
ಒಂದು ದಿನ ಅವಳು ನನ್ನ ಕೈ ಹತ್ತಿಕೊಂಡು, ನೀನು ನನ್ನ ಜೀವನದ ಒಂದು ರಹಸ್ಯ ಎಂದು ಅರೆದಳು. ಆ ನುಡಿಯಲ್ಲಿ ಇಟ್ಟಿದ್ದ ಆ ಭಾವನೆಯ ತೀವ್ರತೆ ನನ್ನ ಮನಸ್ಸಿಗೆ ಸ್ಫೂರ್ತಿಯೇನೋ ನೀಡಿತು. ಅವಳ ಕೈ ಸ್ಪರ್ಶಿಸುವಾಗ ನನ್ನ ಹೃದಯದ ನಾದವು ಉಸಿರಾಡತೊಡಗಿತು. ಅವಳ ನೋಟಗಳಲ್ಲಿದ್ದ ಅಸ್ಪಷ್ಟ ಬಯಕೆ ನನ್ನ ಹೃದಯದೊಳಗೆ ಹರಿದು ಬಂದಾಗ ನಾನು ಅದನ್ನು ಮನೆಯಿಂದ ದೂರವಿಟ್ಟು ಬಾಳಲು ಯತ್ನಿಸುತ್ತಿದ್ದೆ. ಆದರೆ ಪ್ರತಿ ಭೇಟಿ, ಪ್ರತಿ ಸಂಭಾಷಣೆ ಅವಳ ಮನಸ್ಸಿನ ಆಳದ ಬಯಕೆಯನ್ನು ಮತ್ತಷ್ಟು ಹತ್ತಿಕ್ಕುತ್ತಿದ್ದವು. ಅವಳು ನನ್ನತ್ತ ನೋಡುತ್ತಿದ್ದಾಗ ನನ್ನ ಕಣ್ಣಲ್ಲಿ ಕಣ್ಣಿನ ಸೇರುವುದು ಕೇವಲ ಸ್ನೇಹಿತನ ಹೆಂಡತಿಯಲ್ಲದೆ ಇನ್ನೊಂದು ರಹಸ್ಯವನ್ನು ಹೊಂದಿತ್ತು.
ಒಂದು ಸಂಜೆ ಮನೆಯಲ್ಲಿ ಕೇವಲ ನಾವು ಇಬ್ಬರು ಇದ್ದಾಗ ಅವಳು ಸೌಮ್ಯವಾಗಿ ನನ್ನ ಕೈ ಹಿಡಿದು, ನೀನು ನನ್ನ ಬದುಕಿನ ನಿರೀಕ್ಷೆ ಎಂದು ನುಡಿದಳು. ಆ ಮಾತುಗಳು ನನ್ನ ಮನಸ್ಸಿನೊಳಗಿನ ಮುಚ್ಚಿದ ಬಾಗಿಲನ್ನು ತೆರೆಯುವಂತೆ ಪ್ರಭಾವ ಬೀರಿತು. ಅವಳ ಸ್ಪರ್ಶದಲ್ಲಿ ಒಂದು ಮಧುರತೆ, ಒಂದು ಹೊಸ ತೇಜಸ್ಸು ಇದೆ ಎಂದು ನಾನು ಮನಗಂಡೆ. ಆ ದಿನದಿಂದ ನಮ್ಮ ನಡುವಣ ಮೌನ ಸಂಭಾಷಣೆಗಳು ಹೆಚ್ಚಾಗುತ್ತಿದ್ದು, ನುಡಿಗಳಿಲ್ಲದ ಆ ನುಡಿಗಳು ನಮ್ಮಿಬ್ಬರ ನಡುವೆ ನಂಬಿಕೆ ಮತ್ತು ಆಕರ್ಷಣೆಯ ಗಾಢತೆಯನ್ನು ಕಟ್ಟಿಕೊಂಡವು. ಅವಳ ಪ್ರತಿ ನೋಟವು ನನ್ನನ್ನು ಪ್ರೇಮದ ಹೊಸ ಕನಸುಗಳಿಗೆ ಕರೆದುಕೊಂಡು ಹೋಗುತ್ತಿತ್ತು. ರಾತ್ರಿ ಮೌನದ ಬೆಳಕು, ತುಟಿಗಳ ಮಧ್ಯೆ ಸಡಿಲವಾದ ಮುತ್ತುಗಳು ಮತ್ತು ಹೃದಯದ ಆಳದ ಮಾತುಗಳು ನಮ್ಮ ಸಂಬಂಧದ ಬಲವನ್ನು ಹೆಚ್ಚಿಸುತ್ತಿದ್ದವು. ಆ ಕ್ಷಣಗಳಲ್ಲಿ ಸ್ನೇಹಿತನ ಹೆಂಡತಿಯ ಬಾಯಿಯಲ್ಲಿ ಪ್ರೇಮದ ಹೊಸ ಜೋಳಗಳು ಅರಳುತ್ತಿದ್ದವು. ನಮ್ಮಿಬ್ಬರ ಮಧ್ಯೆ ಬೆಳೆದ ಆ ನುಡಿ ಮೌನದ ಸಂಬಂಧ ದಿನದಿಂದ ದಿನಕ್ಕೆ ಮತ್ತಷ್ಟು ಗಾಢಗೊಂಡು ಹೋದಂತೆ. ಅವಳ ಕಣ್ಣುಗಳಲ್ಲಿರುವ ಆ ಹೊಸ ಮಧುರ ನೋಟಗಳು, ಅವಳ ನಗುವಿನಲ್ಲಿ ಅಡಗಿರುವ ಅವ್ಯಕ್ತ ಆಸೆಗಳು ನನಗೆ ಸ್ಪಷ್ಟವಾಗುತ್ತಿರಲಿಲ್ಲ. ಆದರೆ ಅವು ನನ್ನ ಹೃದಯವನ್ನು ಇನ್ನಷ್ಟು ಬಲವಾಗಿ ಸೆಳೆಯುತ್ತಿದ್ದವು. ಒಂದು ಸಂಜೆ ಅವಳು ನನ್ನೊಂದಿಗೆ ಕುಳಿತುಕೊಂಡಾಗ ಮೃದುವಾದ ಧ್ವನಿಯಲ್ಲಿ, ನೀನು ನನ್ನ ಜೀವನದ ನಂಬಿಕೆ ಎಂದು ಹತ್ತಿರ ಬಂದು ಹೇಳಿದಳು. ಅವಳ ಮಾತುಗಳಲ್ಲಿ ಆಳವಾದ ಭಾವನೆ ಮತ್ತು ನಿರೀಕ್ಷೆಗಳ ಮಿಶ್ರಣ ಕಂಡುಬಂದಿತು. ಅವಳ ಕೈ ನನ್ನ ಕೈಯನ್ನು ಸಡಿಲವಾಗಿ ಹಿಡಿದು ತುಟಿ ತುಟಿಗೆ ಹತ್ತಿಕೊಂಡಂತೆ ನಮ್ಮ ನಡುವೆ ಹೊಸ ಸಂವೇದನೆ ಹರಡಿತು. ಅವಳು ನಗುತ್ತಾ, ನಮ್ಮ ನಡುವೆ ಏನಾದರೂ ಉಳಿದಿದೆಯೇ ಎಂದು ಕೇಳಿದಳು. ಆ ಪ್ರಶ್ನೆಯಲ್ಲೇ ಅವಳ ಮನಸ್ಸಿನ ಗಾಢತೆಯ ಸುಳಿವು ಹಾಗೂ ಹೃದಯದ ತಾಳಮೇಳ ಸ್ಪಷ್ಟವಾಗಿ ಹೊಳೆಯುತ್ತಿದ್ದವು. ಆ ಕ್ಷಣ ನನ್ನ ಮನಸ್ಸು ಅವಳ ಪ್ರೀತಿ ಮತ್ತು ಬಯಕೆಯ ನಡುವೆ ಮುಳುಗಿತು. ನಾವು ಜೊತೆಯಾಗಿ ಕಳೆದಿರುವ ಪ್ರತಿಯೊಂದು ಕ್ಷಣ, ಪ್ರತಿ ನೋಟ, ಪ್ರತಿ ಸ್ಪರ್ಶ ನನ್ನ ಹೃದಯದಲ್ಲಿ ಪ್ರಶ್ನೆಗಳನ್ನು, ಆಶಯಗಳನ್ನು ಹುಟ್ಟಿಸುತ್ತಿತ್ತು. ಸ್ನೇಹಿತನ ಹೆಂಡತಿ ಮತ್ತು ನಾನು, ನಮ್ಮಿಬ್ಬರ ನಡುವೆ ಒಂದು ಗೋಪ್ಯ ಬಂಧನ ಹುಟ್ಟಿಕೊಳ್ಳುತ್ತಿತ್ತು. ಈ ಎಲ್ಲ ಸಂವೇದನೆಗಳ ನಡುವೆ ನಾವು ನಮ್ಮ ಸಂಬಂಧದ ಗಂಭೀರತೆಯನ್ನು ಮನಗಂಡು ಮುಂದುವರಿಯಲು ನಿರ್ಧರಿಸಿದ್ದೆವು. ಅವಳು ತನ್ನ ಕಣ್ಣುಗಳಲ್ಲಿ ಇರುವ ಆತಂಕ ಮತ್ತು ಆಸೆ ನನ್ನ ಮನಸ್ಸಿನೊಳಗಿನ ಗಾಢ ಭಾವನೆಗಳೊಂದಿಗೆ ಬೆರೆಸಿ ನಮ್ಮಿಬ್ಬರ ನಡುವೆ ನಿಜವಾದ ಸಂಬಂಧದ ಹುಟ್ಟುಹಾಕಿತು. ಒಂದು ಸಂಜೆ ಅವಳು ನಿಜವಾದ ಪ್ರೀತಿ ಮತ್ತು ಬಾಂಧವ್ಯದ ಮಾತುಗಳನ್ನು ಹೇಳಿ, ನೀವು ನನ್ನ ಹೃದಯದ ಆಸೆಯಲ್ಲಿದ್ದೀರಿ ಎಂದಳು. ಆ ನುಡಿಗಳಿಂದ ನಮ್ಮ ನಡುವೆ ಬಿದ್ದ ನಂಬಿಕೆ ಮತ್ತು ಗೌರವದ ಪಾಳಿ ನಮ್ಮಿಬ್ಬರ ಜೀವನದಲ್ಲಿ ಹೊಸ ಬೆಳಕು ತರಿತು. ಈಗ ನಾವು ಕೇವಲ ಬಯಕೆಯಲ್ಲ ಅಲ್ಲ, ಭಾವನಾತ್ಮಕ ಬಂಧನ ಮತ್ತು ನಿಷ್ಠೆಯೊಂದಿಗೆ ಬಲವಾಗಿ ಕಟ್ಟಿಕೊಂಡಿದ್ದೆವು. ಸ್ನೇಹಿತನ ಹೆಂಡತಿ ಮತ್ತು ನಾನು ಒಂದು ಹೊಸ ಸಂಬಂಧದ ಆರಂಭ, ಒಂದು ಹೊಸ ಪ್ರೇಮದ ಪಥದಲ್ಲಿ ಹೆಜ್ಜೆ ಇಟ್ಟಿದ್ದೆವು. ಅವಳ ಕಣ್ಣುಗಳ ಆಳದಲ್ಲಿ ಎಷ್ಟು ನುಡಿಗಳು ಇದ್ದವು, ಎಷ್ಟು ಅವ್ಯಕ್ತ ಭಾವನೆಗಳು ಗುಡಿಬಿಟ್ಟಿದ್ದವು. ಅವನ್ನು ನೋಡುವಾಗ ನನಗಿದು ನಿಜವಾದ ಸಂಕಟದಷ್ಟೇ ಅಲ್ಲ, ಪ್ರೀತಿ ಮತ್ತು ಬಯಕೆಯ ಸಂಕೇತವೂ ಆಗಿತ್ತು. ನಮ್ಮ ನಡುವಿನ ಸಂಭಾಷಣೆಗಳು ಈಗ ನಿಷ್ಠೆಯ ನುಡಿಗಳಾಗಿ ಪರಿವರ್ತಿಸಿಬಿದ್ದವು.
ನಾನು ನಿನ್ನನ್ನು ಬಯಸುತ್ತೇನೆ. ಅವಳು ನಿಧಾನವಾಗಿ ನನ್ನ ಮುಖದ ಕಡೆ ನೋಡಿ ತನ್ನ ಕೈ ನನ್ನ ಕೈಗೊಳ್ಳುತ್ತಿದ್ದಳು. ಆ ಕ್ಷಣ ನನ್ನ ಹೃದಯವು ಎದೆಬಡಿತದಿಂದ ಜೋರಾಗಿ ಮುರಿದು ಬಿದ್ದ ಹಾಗಾಯಿತು. ನಾವು ಈ ಸಂಬಂಧವನ್ನು ನಿಜವಾಗಿಯೂ ಮುಂದುವರಿಸಲು ಸಿದ್ಧರಿದ್ದೆವು. ನಾವು ಬೇರೆಯವರ ಬಳಿ ಹೋಗದೆ, ಬೇರೆಯವರ ಬಗ್ಗೆ ಯೋಚಿಸದೆ ನಮ್ಮ ನಡುವಿನ ನಂಬಿಕೆ ಮತ್ತು ಪ್ರೀತಿಯ ಮೇಲೆ ದೃಢ ನಿಲುವು ಹೊಂದಿದೆವು. ಸ್ನೇಹಿತನ ಹೆಂಡತಿ ಎಂದು ಹೆಸರಿದ್ದರೂ ಆ ರಾತ್ರಿ ನಮ್ಮಿಬ್ಬರ ನಡುವೆ ಹೊಸ ಜೋಡಣೆ ಹುಟ್ಟಿಕೊಂಡಿತು. ನಿಷ್ಕಪಟ ಪ್ರೀತಿ, ಗೌರವ ಮತ್ತು ಸಂಬಂಧ. ನಮ್ಮ ಬೆಳಗಿನ ಕಾಫಿ, ನಮ್ಮ ರಾತ್ರಿ ಸಂಭಾಷಣೆಗಳು ಮತ್ತು ಒಂದು ಮೇಲೆ ಇನ್ನೊಂದು ಮುಟ್ಟುವ ಸ್ಪರ್ಶಗಳು, ಇವುಗಳೆಲ್ಲವೂ ನಮ್ಮ ಬದುಕಿನ ಹೊಸ ದಾರಿಗಳನ್ನು ತೋರಿಸಿತು. ಜೀವನದ ಸವಾಲುಗಳನ್ನು ಎದುರಿಸುವ ಧೈರ್ಯ ಮತ್ತು ನಿರೀಕ್ಷೆ ನಮ್ಮೊಳಗೆ ಹಬ್ಬಿದವು. ಈ ಸಂಬಂಧದಲ್ಲಿ ಸೌಖ್ಯವಿಲ್ಲದ ನಿರೀಕ್ಷೆಗಳು ಇರುವಾಗಲೂ ನಾವು ಪರಸ್ಪರದ ನೋವು, ಸಂತೋಷ ಮತ್ತು ಕನಸುಗಳನ್ನು ಹಂಚಿಕೊಂಡು ನಿಂತೆವು. ಪ್ರತಿದಿನವೂ ಹೊಸ ನೋಟಗಳು, ಹೊಸ ಹಂಬಲಗಳು ನಮ್ಮಿಬ್ಬರ ಹೃದಯದಲ್ಲಿ ಅರಳುತ್ತಾ ಹೋಗುತ್ತಿದ್ದವು. ಇದೀಗ ನಮ್ಮ ಕಥೆಯ ತುದಿ ಅಲ್ಲ, ಆದರೆ ಪ್ರೀತಿಯ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ನಾವು ಈ ಬಾಧೆಗಳ ನಡುವೆ ನಮ್ಮ ಪ್ರೇಮವನ್ನು ಉಳಿಸಿಕೊಂಡು ಒಟ್ಟಾಗಿ ಸಾಗಲು ಬದ್ಧರಿದ್ದೆವು. ನಮ್ಮ ನಡುವೆ ಏನು ಎಷ್ಟು ಕಷ್ಟವೂ ಇದ್ದರೂ ನಾವು ಈ ಪ್ರೀತಿ ದಾರಿಯನ್ನು ಕೈ ಹಿಡಿದು ಸಾಗೋಣ ಎಂದು ಅವನು ಭರವಸೆ ನೀಡಿದ. ಅವಳು ಕೂಡ ಒಪ್ಪಿಕೊಂಡು ಈ ಜೀವನದ ಎಲ್ಲ ಹಾದಿಗಳನ್ನು ನಾವೆಲ್ಲ ಸೇರಿ ಎದುರಿಸೋಣ ಎಂದು ಮನದಾಳದಿಂದ ಹೇಳಿದಳು. ಆ ರೀತಿಯಾಗಿ ಆ ಬ್ಲೌಸ್ ತೆರೆದು ಹೋದ ಕ್ಷಣವೇ ಇವರ ಜೀವನದ ಬದಲಾವಣೆಯ ಅಂಕವಾಯಿತು. ಅದು ನೂರಾರು ಹೃದಯಗಳ ನಡುವೆ ಮೂಡಿದ ನವೀಕೃತ ಪ್ರೇಮದ ಸಂಕೇತ.